ಸರ್ಕಾರಿ ಆಸ್ಪತ್ರೆ ಎಂದಾಕ್ಷಣ ಉತ್ತಮ ಸೌಲಭ್ಯಗಳಿಲ್ಲದ ಕೇವಲ ಉಚಿತ ಸಮಾಲೋಚನೆ ನೀಡುವ ಕೇಂದ್ರ ಬಿಂದು ಎಂದು ಭಾವಿಸುವರಿದ್ದಾರೆ ಆದರೆ ಸರ್ಕಾರದ ಅನುದಾನಗಳ ಸಮರ್ಥ ಬಳಕೆಯ ಮೂಲಕ ಮಾದರಿ ಆಸ್ಪತ್ರೆಯಾಗಿ ಜನರಿಗೆ ಉತ್ತಮ ಚಿಕಿತ್ಸೆ ನೀಡಬಹುದು ಎಂಬುದಕ್ಕೆ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಹೊನ್ನಾವರ ಆಸ್ಪತ್ರೆ ಮಾದರಿಯಾಗಿದೆ ಈ ಬಗ್ಗೆ ಒಂದು ವರದಿ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ಹೊನ್ನಾವರದಲ್ಲಿ ಸರ್ಕಾರದ ಅನುದಾನ ಹಾಗೂ ಗ್ರಾಮಸ್ಥರ ನೆರವಿನೊಂದಿಗೆ ನಿರ್ಮಾಣವಾಗಿರುವ ಆಸ್ಪತ್ರೆಯು ಮಾದರಿ ಸೇವೆ ನೀಡುತ್ತಿದೆ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದ್ದು ಹೊಸ ರೂಪದಲ್ಲಿ ಉತ್ತಮ ವೈದ್ಯಕೀಯ ಸೇವೆ ಇಲ್ಲಿ ಲಭಿಸುತ್ತಿದೆ ಪ್ರತಿದಿನ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಕುಡಿಯುವ ನೀರು ಶೌಚಾಲಯ ಪ್ರಯೋಗಾಲಯ ಚಿಕಿತ್ಸಾ ಕೊಠಡಿ ಔಷಧ ವಿತರಣಾ ಕೇಂದ್ರ ಎಲ್ಲವೂ ಅಚ್ಚುಕಟ್ಟಾಗಿದೆ ಸ್ವಚ್ಛ ಪರಿಸರದಿಂದಲೇ ರೋಗ ಗುಣವಾಗಲಿದೆ ಎಂಬ ಸಕಾರಾತ್ಮಕ ಆಲೋಚನೆ ಜನರಲ್ಲಿ ಮೂಡುತ್ತಿದೆ ಇಲ್ಲಿನ ವೈದ್ಯರು ಮತ್ತು ಶುಶ್ರೂಷಕರು ಉತ್ತಮ ಚಿಕಿತ್ಸೆ ನೀಡುತ್ತಿದ್ದು ಸುತ್ತಮುತ್ತಲ ಊರುಗಳಿಂದ ರೋಗಿಗಳು ಚಿಕಿತ್ಸೆಗಾಗಿ ಇಲ್ಲಿಗೆ ಬರುತ್ತಿದ್ದಾರೆ ದೂರದರ್ಶನದೊಂದಿಗೆ ರೋಗಿ ಚಲುವೆಗೌಡ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಇಲ್ಲಿನ ಸಿಬ್ಬಂದಿ ಸೂಕ್ತವಾಗಿ ಸ್ಪಂದಿಸುತ್ತಿದ್ದು ಅಕ್ಕಪಕ್ಕದ ಗ್ರಾಮಗಳಿಂದ ಜನರು ಇಲ್ಲಿ ಚಿಕಿತ್ಸೆಗಾಗಿ ಆಗಮಿಸುತ್ತಿದ್ದಾರೆ ಎಂದರು ಒಳ್ಳೆ ಡಾಕ್ಟರ್ ಬಂದಿದ್ದಾರೆ ಒಳ್ಳೆ ಕ್ಲೀನಾಗಿ ನೋಡ್ತಾ ಇದ್ದಾರೆ ರೋಗಿಗಳು ಬಂದರೆ ಯಾವುದೇ ಥರದಲ್ಲೂ ಮಿನ್ಭೇದನೆ ಮಾಡ್ತಾ ಇಲ್ಲ ಇಲ್ಲಿಗೆ ಸುತ್ತಮುತ್ತ ಹಳ್ಳಿಯರೆಲ್ಲರೂ ಬರ್ತಾರೆ ಆಮೇಲೆ ಸಂತೇವಾಚರಣೆಯಿಂದ ಬರ್ತಾರೆ ಹಿರಿಶವೆಯಿಂದ ಬರ್ತಾರೆ ಚಂದಾಬಣ್ಣದಿಂದಲೂ ಬರ್ತಾರೆ ಈ ಕಡೆ ಸಾತನಹಳ್ಳಿ ಕೋಡಳ್ಳಿ ಈ ಕಡೆ ದೊಡ್ಡಬಾಗದಿಂದಲೂ ಬರ್ತಿದ್ದಾರೆ ಜನ ಇಲ್ಲಿ ಡಾಕ್ಟ್ರುಗಳು ಚೆನ್ನಾಗಿ ನೋಡ್ತಾವ್ರೆ ಅನ್ನೋದಕ್ಕೆ ಉಸ್ಕರ ಇಲ್ಲಿ ಬರ್ತಾರೆ ಮತ್ತೋರ್ವ ರೋಗಿ ಮಂಜುಳಮ್ಮ ಔಷಧಿಗಳನ್ನು ಉಚಿತವಾಗಿ ನೀಡುವುದಲ್ಲದೆ ಉತ್ತಮ ವೈದ್ಯಕೀಯ ಸಮಾಲೋಚನಾ ಸೇವೆ ದೊರೆಯುತ್ತಿದ್ದು ಸುತ್ತಮುತ್ತಲಿನ ಹಳ್ಳಿಗಳ ಜನರು ಇಲ್ಲಿ ತಪಾಸಣೆಗೆ ಬರುತ್ತಿದ್ದಾರೆ ಎಂದು ಹೇಳಿದರು ಶುಗರ್ ಚೆಕ್ ಮಾಡ್ಸಕ್ಕೆ ಬಂದಿದ್ವಿ ಬಿ ಪಿ ಚೆಕ್ ಮಾಡ್ಸಕ್ಕೆ ಬಂದಿದ್ವಿ ಎಲ್ಲ ಫ್ರೀ ಮಾಡ್ತಾರೆ ಮೆಡಿಸಿನ್ ಎಲ್ಲ ಫ್ರೀ ಕೊಡ್ತಾರೆ ಹೊರ್ಗಡಿಕ್ ಹೋಗಿ ತೋರಿಸ್ತಾ ಇದ್ವಿ ದೂರ ದೂರ ಅವಾಗ ದುಡ್ಡೆಲ್ಲ ಸಖತ್ತು ಹೆಚ್ಚಾಯ್ತಾ ಇವಾಗ ಪರವಾಗಿಲ್ಲ ಆದಷ್ಟು ಚೆನ್ನಾಗಿ ನೋಡ್ತಾರೆ ಮೆಡಿಸಿನ್ ಎಲ್ಲ ಫ್ರೀ ಕೊಡ್ತಾರೆ ಹೊನ್ನಾವರ ಗ್ರಾಮದ ಮುಖಂಡ ಪುಟ್ಟರಾಜು ಅಂದಿನ ಆರೋಗ್ಯ ಸಚಿವರ ಪರಿಶ್ರಮದ ಫಲವಾಗಿ ಇಲ್ಲಿ ಆಸ್ಪತ್ರೆ ತೆರೆಯಲ್ಪಟ್ಟಿದ್ದು ಆಸ್ಪತ್ರೆ ಚಿಕ್ಕದಾಗಿತ್ತು ಹೀಗಾಗಿ ಸ್ಥಳೀಯರು ಆಸ್ಪತ್ರೆಗಾಗಿ ತಮ್ಮ ಜಮೀನಿನ ಜಾಗವನ್ನು ಬಿಟ್ಟುಕೊಟ್ಟಿದ್ದು ಸುತ್ತಮುತ್ತಲಿನ ಗ್ರಾಮಸ್ಥರ ಆರ್ಥಿಕ ಸಹಕಾರದೊಂದಿಗೆ ಆಸ್ಪತ್ರೆಯಲ್ಲಿ ಸರ್ಕಾರದ ಅನುದಾನದ ಹೊರತಾಗಿ ಈ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ ಎಂದು ವಿವರಿಸಿದರು ಮಿನಿಸ್ಟರು ಸರ್ಕಾರಕ್ಕೆ ಒತ್ತಾಯ ಮಾಡಿ ಶೀಘ್ರವೇ ಊರಿಗೆ ಹಾಸ್ಪಿಟಲ್ನ ತಗೊಂಡ್ಬರ್ತಾರೆ ಒಂದು ನಮ್ಮ ಪಂಚಾಯಿತಿ ಪಕ್ಕದಲ್ಲಿ ಒಂದು ಚಿಕ್ಕ ರೂಮ್ನಲ್ಲಿ ಒಂದು ಆಸ್ಪೆಟಲ್ ಪ್ರಾರಂಭ ಆಗುತ್ತೆ ನಮ್ಮೂರಿನ ಗ್ರಾಮಸ್ಥರು ಈ ಜಾಗವನ್ನು ಬಿಟ್ಕೊಡ್ತಾರೆ ಹಾಸ್ಪಿಟಲ್ ಕಟ್ಕೊಳ್ಳಿ ಅಂದ್ಬಿಟ್ಟು ಅಂತ ಟಿಪ್ಪು ಸುಲ್ತಾನ್ ಅವರು ಈ ಆಸ್ಪಿಟಲ್ಗೆ ಡಾಕ್ಟರ್ ಬರ್ತಾರೆ ಬಹಳ ಚೆನ್ನಾಗಿ ನಮ್ಮ ಆಸ್ಪಿಟಲ್ನ ಮೇಂಟೈನ್ ಮಾಡಿದ್ದಾರೆ ನಾಗಮಂಗಲ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ರಮೇಶ್ ವೈದ್ಯರು ಮತ್ತು ಸಿಬ್ಬಂದಿ ಸೇವಾ ಮನೋಭಾವನೆಯಿಂದ ಕಾರ್ಯನಿರ್ವಹಿಸಿದಾಗ ಮಾತ್ರ ಮಾದರಿ ಆಸ್ಪತ್ರೆ ನಿರ್ಮಾಣ ಸಾಧ್ಯ ಇಲ್ಲಿನ ವೈದ್ಯಾಧಿಕಾರಿ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರ ಸಮಾಜಮುಖಿ ಕಾಳಜಿಯಿಂದ ಆಸ್ಪತ್ರೆಯಲ್ಲಿ ಉತ್ತಮ ಸೌಲಭ್ಯಗಳು ದೊರೆಯುವಂತಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು ಡಾಕ್ಟರ್ ಯಾರು ಕೆಲಸ ಅವ್ರ ಸೇವಾ ಮನೋಭಾವ ಇತ್ತು ಅಂತ ಹೇಳಿದ್ರೆ ಎಲ್ಲಿ ಬೇಕಾದರೆ ಕಸನ ಕಸನ ರಸ ಮಾಡ್ಬೋದು ನಾವು ಡಾಕ್ಟ್ರು ಕಮಿಟ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ನಾವು ಏನೇ ಫೆಸಿಲಿಟಿ ಕೊಟ್ಟರು ನಾವು ಏನು ನಾವು ಹಾಸ್ಪಿಟ್ಲನ್ನೂ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗಲ್ಲ ಅಂಥದ್ದಲ್ಲಿ ಡಾಕ್ಟ್ರ್ ಟಿಪ್ಪು ಅವರ ಕಮಿಟ್ಮೆಂಟು ಭಾಳ ಚೆನ್ನಾಗಿದೆ ಹೊನ್ನಾವರ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಟಿಪ್ಪು ಸುಲ್ತಾನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಆಸ್ಪತ್ರೆಗೆ ನಿಯೋಜನೆಗೊಂಡಿದ್ದು ಸರ್ಕಾರದ ಅನುದಾನವನ್ನು ಹೇಗೆ ಸಮರ್ಥವಾಗಿ ಬಳಕೆ ಮಾಡಬಹುದು ಎಂಬ ಬಗ್ಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಸರಣಿ ಸಭೆ ನಡೆಸಿ ಅನುದಾನದ ಸೂಕ್ತ ಬಳಕೆ ಮಾಡಲಾಗಿದೆ ಇನ್ನೂ ಕೆಲವು ಕಾರ್ಯಗಳಿಗೆ ಅನುದಾನದ ಹಣ ಬಳಕೆ ಸಾಧ್ಯವಿಲ್ಲವಾದ್ದರಿಂದ ಗ್ರಾಮಸ್ಥರ ನೆರವಿನೊಂದಿಗೆ ಅಂತಹ ಮೂಲ ಸೌಕರ್ಯ ಅಭಿವೃದ್ಧಿಪಡಿಸಲಾಗಿದೆ ಶುಚಿತ್ವ ಮತ್ತು ನೈರ್ಮಲ್ಯ ಕಾಪಾಡಿಕೊಳ್ಳದಿದ್ದಲ್ಲಿ ಕಾಯಕಲ್ಪ ಕಾರ್ಯಕ್ರಮದಲ್ಲಿ ಪರಿಣಿತವಾಗದೆ ಆಸ್ಪತ್ರೆಯನ್ನು ಮುಚ್ಚಬಹುದಾಗಿರುತ್ತದೆ ಎಂದು ವಿವರಿಸಿದರು ಈಗ ಸುತ್ತಮುತ್ತ ಇರುವಂತಹ ಹಳ್ಳಿಗಳ ಮುಖಂಡರುಗಳು ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ಇವರೆಲ್ಲ ತಗೊಂಡು ನಾವೇನು ಮಾಡಿದ್ವಿ ಒಂದು ಏನಾದರೂ ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು ನಾವು ಗೌರ್ಮೆಂಟಿಂದ ಆರ್ಡರ್ ಬಂದು ಎಷ್ಟು ನೀವು ಪೇಷಂಟ್ ನೋಡ್ತಾ ಇರ್ತೀರ ಅಷ್ಟು ಚಿಕಿತ್ಸೆ ಕೊಡ್ತೀರಾ ಅಷ್ಟು ಸರ್ಕಾರ ನಮಗೆ ಹಣವನ್ನು ಅನುದಾನವನ್ನು ಬಿಡುಗಡೆ ಮಾಡುತ್ತೆ ಸರ್ಕಾರಿ ಆಸ್ಪತ್ರೆ ಮೂಗು ಮುರಿಯುವ ಮಂದಿಗೆ ಮಾದರಿ ಆರೋಗ್ಯ ಸೇವೆ ನೀಡುವ ಮೂಲಕ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಹೊನ್ನಾವರ ಆಸ್ಪತ್ರೆ ಇತರೆ ಸರ್ಕಾರಿ ಆಸ್ಪತ್ರೆಗಳಿಗೆ ಮಾದರಿಯಾಗಿದೆ